ನನ್ನ my past is my life. ಯಾವತ್ತು ನನ್ನ ಭೂತಕಾಲ ಏನಿದೆ ಅದೇ ಇವತ್ತು ನನ್ನ ಪ್ರೆಸೆಂಟ್. ನಾನು ಅವಾಗೆಲ್ಲ ಹಂಗೆ ಬದುಕಿದ್ದೀನಿ, ಒಂದೊಂದು ಅನ್ನಕ್ಕೂ ತುಂಬ ಕಷ್ಟಪಟ್ಟಿದ್ದೀವಿ. ಈಗ ನಾನು ಅನ್ನ ವೇಸ್ಟ್ ಮಾಡ್ಬೇಕಾ ಅನ್ಸುತ್ತೆ ಈಗ ಪ್ರೆಸೆಂಟ್. ಯಾರು ನಮ್ಮ ಜಿಲ್ಲೆ ಬೇರೆ ಕಡೆನೂ ಹೇಳ್ತೀನಿ, ಇವಳು ಇದ್ದಾಳಪ್ಪ, ಇವಳು ಓದ್ಕೊಂಡಿದ್ದಾಳೆ, ನಮ್ಮ ಜೀವನ ನೋಡ್ ನೋಡ್ತಾಳೆ ಅಂತ ಯಾರೂ ಹೇಳಲ್ಲ. ಮದುವೆ ಮಾಡಿ ಮದುವೆ ಮಾಡ್ರೆ ಜವಾಬ್ದಾರಿ ಕಳ್ದಂಗೆ. ಅಪ್ಪ ಹುಷಾರ್ ತಪ್ಪದ್ಮೇಲೆ ಆಸ್ಪತ್ರೆ ಅದು ಇದು ಅಂತೇಳಿ ಒಂದೆರಡು ವರ್ಷ ಹಾಸ್ಕಿಡಿದು ಸ್ವಲ್ಪ ಜ ಸಾಲ ಜಾಸ್ತಿಯಾಗಿ ಅವ್ರು ತೀರ್ಕೊಂಡ್ಮೇಲೆ ನಾವು ಗದ್ದೆ ಮಾರ್ಬಿಟ್ವಿ. ಎನ್ ಎಸ್ ಟಿಗೆ ಹೋದ ಒಂದು ವರ್ಷಕ್ಕೆ ಮದುವೆ ಆಗಿದ್ದು. ಮನ್ಸು ಆಯ್ತಾ, ಅದು ಅದ್ರ ಮುಂದೆ ಜಾತಿ ಧರ್ಮ ಏನೂ ಇಲ್ಲ. ಎಲ್ಲರೂ ನನ್ನನ್ನು ನೋಡಬೇಕು, ಅದು ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಯೋಚನೆ ಇಲ್ಲ ನನಗೆ. ಎಲ್ಲರೂ ನನ್ನನ್ನು ಹೆಂಗೆ ನೋಡಬೇಕು, ಅದರಿಂದ ಅವ್ರು ಹೆಂಗೆ ಡೆವಲಪ್ ಆಗ್ತಾರೆ, ಅದು ನನಗೆ ಪ್ಲಸ್ ಪಾಯಿಂಟ್. ನನಗೆ ಇಲ್ಲ, ನಂಗೆ ತುಂಬ ಹಣದ ಅವಶ್ಯಕತೆ ತುಂಬ ಇದೆ, ಯಾಕೋ ಸೋಲ್ತಾ ಇದ್ದೀನಿ ಲೈಫಲ್ಲಿ, ಆಗ್ತಾಯಿಲ್ಲ ಅಂದಾಗ ನಾನು ಸೀರಿಯಲ್ ಮಾಡ್ತೀನಿ. ನಾನು ಈ ಮೂ ಹತ್ತು ವರ್ಷದಲ್ಲಿ ಮೂರು ಸಿನಿಮಾದ ಬಗ್ಗೆನೇ ಮಾತಾಡ್ತಿದ್ದೀರಾ ಅಂದರೆ ನಾನು ಕಳೆದೋಗಿಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅರ್ಥ.
ಕಮರ್ಷಿಯಲ್ ಸಿನಿಮಾಗಳ ಸೆಲೆಕ್ಷನ್ ಮಾಡ್ಕೊಳ್ಳಲ್ವಾ ಅಕ್ಷತಾ?
ಇಲ್ಲ, ನನಗೆ ಕಮರ್ಷಿಯಲ್ ಸಿನಿಮಾದಲ್ಲಿ ಅವಕಾಶಗಳು ಬಂದಿರೋದು ತೂ ತೀರಾ ಕಮ್ಮಿ. ಹೆಣ್ಮಕ್ಳಿಗೆ ಚಿತ್ರರಂಗದಲ್ಲಿ ಅವಕಾಶ ಸಿಗ್ತಾ ಇದೆ ಹೇಳಿ? ವಾಪಸ್ ಈಗ ನೆಪೋಟಿಸಮ್ ಶುರುವಾಗಿದೆ ಮತ್ತೆ. ಸ್ಟೇಟ್ ಅವಾರ್ಡ್ ಬಂತಲ್ಲ ಪಿಂಕಿ ಎಲ್ಲಿ ಮೂವಿಗೆ, ತಾರಮ್ಮ ಫೋನ್ ಮಾಡಿದರು. ತಾರಮ್ಮ ಫೋನ್ ಮಾಡಿ, ತಾರಮ್ಮಂಗೂ ನನಗೂ ಕನೆಕ್ಷನೇ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ. ಅಟ್ಲೀಸ್ಟ್ ಆ ಆ ತಾಯಿಗೆ ಫೋನ್ ಮಾಡಿ ಒಬ್ಬ ಒಬ್ಬ ನಮ್ಮ ನಟಿಗೆ ವಿಶ್ ಮಾಡಬೇಕು ಅಂತ ಅನ್ಸುತ್ತೆ. ಅದು ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ಇವತ್ತಿಗೂ ಇಂಡಸ್ಟ್ರಿಲಿ ಇದು ಇಂಡಸ್ಟ್ರಿಗಳಲ್ಲ, ಯಾವುದೇ ಗ್ಯಾದರಿಂಗಲ್ಲಿ ಸಿಗಲ್ಲ, ಸೆಲೆಬ್ರಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳಲ್ಲ. ಶೋಗಳು ನೋಡ್ತೀನಿ, ಸೆಲೆಬ್ರಿಟಿ ಶೋಗೆ ಹೋಗಿ ಯಾಕೆ ನೋಡಲಿ ನಾನು?
ನಿಮ್ಮ ಮನೇಲೆಲ್ಲ ಸ್ಥಿತಿವಂತರ?
ಹಾಂ, ಬೇಜಾನಿದೆ.
ಸ್ಥಿತಿವಂತರು, ಏನು ಕಷ್ಟ ಆ ಥರ?
ಓ ಸಿಕ್ಕಪ್ಪ, ಏನೂ ಇಲ್ಲ, ಭಾಳ ಅಂದ್ರೆ ಭಾಳ ತುಂಬ ಇದೆ. ಊರಿಗೆ ಹಂಚಿ ಮಿಕ್ಕುತ್ತೆ, ನಾ ಬೇಡ ಅಂತ ಬಿಟ್ಟು ಬಂದಿದ್ದೀನಿ ಜಾಸ್ತಿ ಅಂದ್ಬಿಟ್ಟು. ಹ್ಞೂ ನಂದಿನಿ, ನಾನು ಆ್ಯಕ್ಚುಲಿ ಹೌದು ಬೇಡ ಅಂತ ಬಿಟ್ಟು ಇವಾಗ ಎಲ್ಲ ಡಿಸೈಡ್ ಮಾಡಿ ಎಲ್ಲ ತಗೊಂಡು.
ಹಾಗಾದ್ರೆ ಅಕ್ಷತಾ ಕಷ್ಟನೇ ನೋಡಿಲ್ಲ, ಗೋಲ್ಡನ್ ಸ್ಪೂನಲ್ಲೇ ತಿಂದಿರೋದು.
ಓ ಕಷ್ಟನಾ, ಗೋಲ್ಡನ್ ಸ್ಪೂನ್ ಅಲ್ಲ, ಮಟ್ಕೆ ಎಲ್ಲ ತಿಂದಿರೋದು, ಆದ್ರೂ ಕಷ್ಟ ಗೊತ್ತಿಲ್ಲ ನಮಗೆ. ನೀವು ಒಳ್ಳೆ ಚೆನ್ನಾಗಿ ಹೇಳಿದೆ. ಹಂಗೇನಿಲ್ಲ, ನನಗೆ ತುಂಬಾ ಕಷ್ಟಪಟ್ಟಿದ್ದೀವಿ, ಇಲ್ವೇ ಇಲ್ಲ ಅಂತಲ್ಲ.
ಏ ನೀವ್ ಎಷ್ಟನೇ ಅವರು?
ಮಾನಸ್ ಮೆಂಟಲಿ ಕಷ್ಟಪಟ್ಟಿದ್ದೀವಿ, ಫೈನಾನ್ಷಿಯಲಿ ಕಷ್ಟಪಟ್ಟಿದ್ದೀವಿ, ನಮ್ಮ ಅಪ್ಪ ಹಾಸಿಗೆ ಹಿಡ್ದಾಗ ಕಷ್ಟಪಟ್ಟಿದ್ದೀವಿ, ಎಲ್ಲವೂ ಹೌದು. ಆದರೆ ನಂಗೆ ಈಗ ಮತ್ತೆ ಆ ಕಷ್ಟಗಳನ್ನ ನನ್ನ my past is my life. ಯಾವತ್ತು ನನ್ನ ಭೂತಕಾಲ ಏನಿದೆ ಅದೇ ಇವತ್ತು ನನ್ನ ಪ್ರೆಸೆಂಟು. ಅದನ್ನೇ ನಾನು ಅವಾಗೆಲ್ಲ ಹಂಗೆ ಬದುಕಿದ್ದೀನಿ, ಒಂದೊಂದು ಅನ್ನಕ್ಕೂ ತುಂಬ ಕಷ್ಟಪಟ್ಟಿದ್ದೀವಿ. ಈಗ ನಾನು ಅನ್ನ ವೇಸ್ಟ್ ಮಾಡ್ಬೇಕಾ ಅನ್ಸುತ್ತೆ ಈಗ ಪ್ರೆಸೆಂಟ್. ಅಂದರೆ ನನ್ನ ಭೂತ ಇದೆಯಲ್ಲ ಫಾಸ್ಟ್, ಅದು ಇವತ್ತು ನನ್ನ ಸ್ಟ್ರೆಂತ್. ಸೊ ಅವಾಗ ಬಟ್ಟೆ ಹಾಕೊಳ್ಳೋಕ್ಕೂ ಇರ್ತಿರ್ಲಿಲ್ಲ, ಯಾರ ಹತ್ರನಾದ್ರೂ ಜೀನ್ಸ್ ಪ್ಯಾಂಟ್ ಇಸ್ಕೊಂಡು ಹೋಗ್ತಿದ್ದೆ ಕಾಲೇಜಲ್ಲಿ ಏನಾದರೂ ಈವೆಂಟ್ಸ್ ಇದ್ರೆ. ಹಾಂ, ಇವಾಗೆಲ್ಲ ನಾನು ಹಿಂಗೆ ಶೋಕಿ ಮಾಡ್ಬೇಕಾ ಅನಿಸ್ತಿರುತ್ತೆ ಹಾಗೆ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಈ ಅಡಪ್ಟ್ ಮಾಡ್ಕೊಂಡಿದ್ದೀನಿ.
ಎಷ್ಟನೇ ಅವರು ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಜನ ಮಕ್ಳು?
ನಾನೇ ಮೊದಲನೇ ಹೇಳು, ನಾನು ನನ್ನ ತಂಗಿ ಇಬ್ಬರೇ ಹೆಣ್ಮಕ್ಳು.
ಓ, ಹೆಣ್ಮಕ್ಳು. ಹಂಗಾರೆ ಕಷ್ಟನೇ.
ಹೆಣ್ಮಕ್ಳು ನನ್ನ ಅಜ್ಜಿಗೆ ಐದು ಜನ ಹೆಣ್ಮಕ್ಳು, ಎಲ್ಲ ನಮ್ದು ಹತ್ರ ಹೆಣ್ಮಕ್ಳು ಕುಟುಂಬ.
ಹ. ಓಕೆ.
ಆಮೇಲೆ ಏನಂದ್ರೆ, ಇಲ್ಲ ನಮ್ಮ ಅಜ್ಜ ಏನೋ ಸ್ವಲ್ಪ ಅಷ್ಟೋ ಇಷ್ಟೋ ಅವ್ರು ಕಷ್ಟಪಟ್ಟು ಮಾ ಏನೋ ತೋಟ ಮಾಡ್ಕೊಂಡಿದ್ರು. ಆ ತೋಟ ಇವಾಗ ಸ್ವಲ್ಪ ಡಿಮ್ಯಾಂಡ್ ಆಗಿ ಏನೋ ಸೈಟ್ ಆಗಿದೆ. ಬಿಟ್ರೆ ಅದು ನಮ್ಮ ಅಜ್ಜಂದು.
ಹ್ಮ್ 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 ಎಷ್ಟು ಎಕರೆ ಇತ್ತು?
ಕ್ರೇ ಬೇಜಾನಿತ್ತು, ಎಲ್ಲ ಡಿವೈಡ್ ಮಾಡಿಬಿಟ್ಟು ಅದೆಲ್ಲ ಕುಂಟೆ ಗುಂಟೆ ಲೆಕ್ಕದಲ್ಲಿ ಸೈಟ್ ಬಂತು.
ಹಂಗಾದ್ರೆ ನಿಮ್ ಮೇಲೆ ತುಂಬಾ ನಿರೀಕ್ಷೆ ಇರುತ್ತೆ, ಮೊದಲನೇ ಮಗಳು, ಮನೆ ಜವಾಬ್ದಾರಿ ಎಲ್ಲ ನಿರೀಕ್ಷೆ, ತಂಗಿ ಮದ್ವೆ, ಯಾಕೆಂದ್ರೆ ಗಂಡ್ ಮಕ್ಳಿಲ್ಲ.
ಹಾಂ ಹೌದು, ಮನೆ ಜವಾಬ್ದಾರಿ ಇವ್ರಿಗೆಲ್ಲ ಏನಂದ್ರೆ ನಮ್ಮ ಮೊದಲನೇ ಮಗಳು ಇವಳು ಜವಾಬ್ದಾರಿಯಾಗಿ ನಿಲ್ತಾಳೆ ಅನ್ನೋದು ಬಂದ್ರೆ ಸೆಕೆಂಡ್ರಿ. ನಮ್ಮ ಕಡೆ ನಮ್ಮ ಕಡೆ ಹಂಗೆ ಬರಲ್ಲ. ಮೊದಲನೇ ಮಗಳು ಇವಳು ಮದುವೆ ಮಾಡ್ಬಿಡ್ಬೇಕು, ಯಾಕಂದ್ರೆ ಅವ್ರ ಜವಾಬ್ದಾರಿ ಅಂದ್ರೆ ಮದ್ವೆ ಮದ್ವೆ ಮಾಡಬೇಕು ಅನ್ನೋದಷ್ಟೇ ಹೆಣ್ಮಕ್ಳ ವಿಷಯದಲ್ಲಿ. ಜವಾಬ್ ಯಾರು ನಮ್ಮ ಜಿಲ್ಲೆ ಬೇರೆ ಕಡೆನೂ ಹೇಳ್ತೀನಿ, ಇವಳು ಇದ್ದಾಳಪ್ಪ, ಇವಳು ಓದ್ಕೊಂಡಿದ್ದಾಳೆ, ನಮ್ಮ ಜೀವನ ನೋಡ್ ನೋಡ್ತಾಳೆ ಅಂತ ಯಾರೂ ಹೇಳಲ್ಲ. ಮದುವೆ ಮಾಡ್ ಮದುವೆ ಮಾಡ್ರೆ ಜವಾಬ್ದಾರಿ ಕಳ್ದಂಗೆ.
ಯಾಕೆಂದ್ರೆ ಅವ್ರು ನೋಡಿದ್ರು ಸಮಾಜ ಮತ್ತೆ ನೆಂಟ್ರು ಎಲ್ಲ ಬಿಡ್ಬೇಕಲ್ಲ, ಅದಕ್ಕೋಸ್ಕರನೇ ಸುಮ್ನೆ ಅವ್ರ ಇವ್ರ ಹತ್ರ ಯಾಕೆ ಮಾತು ಕೇಳ್ಬೇಕು ಅಂತ ಹೇಳಿ ಮದುವೆ ಮಾಡ್ಬೇಡ ಅಂತ ಡಿಸೈಡ್ ಮಾಡ್ತಾರೆ.
ಹ್ಮ್ ಅದು ಬಂದ್ಬಿಟ್ಟಿದೆ. ಹೆಣ್ಮಕ್ಳು ಓದಿದ್ರ ಇದಾದ್ಮೇಲೆ ಮದುವೆ ಮಾಡಿ ಕಳಿಸ್ಬಿಡ್ಬೇಕು, ಅಬ್ಬಾ ನಿಟ್ಟುಸಿರು ಅನ್ನೋ ಥರ ಇದೆ ಕಾನ್ಸೆಪ್ಟ್.
ನಿಮ್ ಮನೇಲಿ ಇತ್ತ ಈ ಮಾತು, ಏ ಗಂಡ್ ಮಗು ಇಲ್ಲ, ಗಂಡ್ ಮಗು ಇರ್ಬೇಕು ಮನೆಗೆ, ಆತ
ಹ್ಞೂ ಇಲ್ಲ, ನಮ್ಮಮ್ಮ ಮೊದಲೇ ಹೇಳ್ತಿದ್ರು, ಆಮೇಲೆ ಬಿಟ್ಬಿಟ್ರು. ನಮ್ ಗಂಡು ಮಗ್ಳು ಇದ್ದಿದ್ರೇನೆ ಕಷ್ಟ ಆಗ್ತಿತ್ತೇನೋ ಅಂತ. ಬಟ್ ಜನ ಎಲ್ಲ ಗಂಡು ಮಕ್ಳೇ ಇಲ್ಲ, ಗಂಡು ದಿಕ್ಕಿಲ್ದಿರೋ ಮನೆ ಅಂತ ತುಂಬಾ ಮಾತಾಡಿದ್ದಾರೆ.
ಆ ರೀತಿ ಮಾತಾಡ್ತಾ ಇದ್ರು.
ಹೌದು, ಮಾತಾಡಿದಾರೆ, ಅವೆಲ್ಲ ಇದೆ, ಗಂಡು ದಿಕ್ಕಿಲ್ದಿದ್ ಮನೆ ಅಂತೆಲ್ಲ. ಸೊ ಇವಾಗ ಒಂದಷ್ಟು ಏನೋ ಟ್ರೆಂಡ್ ಇದೆ ಗೊತ್ತಾ, ಯಾರ ಸೀರಿಯಲ್ ಅವ್ರು ಇವ್ರು ಮಾಡ್ಕೊಂಡು ಹತ್ತು ವರ್ಷದಲ್ಲಿ ಹೇಳಿರ್ತಾರೆ ಕಷ್ಟ, ಈಗಲೂ ಅದೇ ಕಷ್ಟ ಹೇಳ್ಕೊಳ್ತಿರ್ತಾರೆ, ಸೆಟಲ್ ಆಗಿರ್ತಾರೆ, ಆದ್ರೂ ಈಗಲೂ ಅದೇ ಕಷ್ಟ, ನಂಗೆ ಹಂಗಿಲ್ಲ ಅಮ್ಮ, ನಂಗೆ ಆಗಲ್ಲ, ಅದೇ ಗೋಳುಗಳನ್ನೇ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕ. ಇವಾಗ ನಾವು ಸ್ವಲ್ಪ ಏನೋ ಅದರಿಂದ ಆಚೆ ಬಂದಿದ್ದೀವಿ, ಅದನ್ನ ನೆನ್ಪು ಮಾಡ್ಕೋತೀವಿ, ಆ ದಿನಗಳನ್ನ ನೆನ್ಪು ಮಾಡ್ಕೊಂತೀವಿ, ಇಲ್ಲ ಅಂತಿಲ್ಲ, ಆಚೆ ಬಂದಿದ್ದೀವಿ. ಮತ್ತು ಆ ದಿನಗಳಲ್ಲಿ ಇರೋಂತಹ, ನಾನು ಆ ದಿನದಲ್ಲಿ ಏನು ಫೇಸ್ ಮಾಡ್ತಿದ್ದೆ ಆ ಥರ ಫೇಸ್ ಮಾಡ್ತಿರೋ ಹೆಣ್ಮಕ್ಳುಗಳನ್ನ ನೇರವಾಗಿ ಭೇಟಿ ಮಾಡಿದ್ದೀನಿ ನನ್ನ ನಾಟಕದ ಪ್ರಯೋಗಗಳಿಂದ. ನಾನು ಅವ್ರಿಗೆ ಆತ್ಮಸ್ಥೈರ್ಯ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ಸಲ್ಲಿದ್ದಾರೆ ಅವ್ರೀಗ ಡೆ ಏನೋ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ದೊಡ್ಡ ಹೋಟೆಲಲ್ಲಿ ಈ ಫುಡ್ ಕೌಂಟ್ರಲ್ಲಿ ಕೆಲಸ ಮಾಡ್ತಿದ್ದವರು ಈಗ ರಿಸೆಪ್ಷನಿಗೆ ಕೂತಿದ್ದಾರೆ. ಅದಕ್ಕೆ ಕಾನ್ಫಿಡೆಂಟ್ ಬೇಕಲ್ಲ. ಸೊ ಈ ಥರ ಇರೋದ್ರಿಂದ ನಾನು ಇಂಟ್ರ್ಯಾಕ್ಟ್ ಮಾಡ್ತಿದ್ದೀನಿ ಆ ಥರದ ಹೆಣ್ಮಕ್ಳನ್ನ, ಖುಷಿಯಾಗಿದ್ದೀನಿ. ಕಷ್ಟಗಳು ನೋಡ್ಕೊಂಬಂದಿದ್ದಕ್ಕೆ ನಾವು ಈಗಲೂ ಕಷ್ಟಪಟ್ರೇ ಬೆಲೆ ಸಿಗೋದು ಅಂತ. ಈಗ ಒಂದೇ ಸಲ ನೀವೇ ಯೋಚನೆ ಮಾಡಿ, ನಮಗೆ ದುಡ್ಡು ಬೇಕು, ನನಗೀಗ ಹತ್ತು ಸಾವಿರ ಹದಿನೈದು ಇಪ್ಪತ್ತು ಸಾವಿರಕ್ಕೆ ನಾಟಕ ಮಾಡೋ ಬದಲು ಒಂದು ಲಕ್ಷ ಎರಡು ಲಕ್ಷಕ್ಕೆ ಆರಾಮಾಗಿ ಏನೋ ಮಾಡ್ಕೊಂಡು ಒಂದು ಸೆಟ್ಲಾಗಿ ಒಂದಿಷ್ಟು ಸಂಪಾದನೆ ಬರೋಂಗೆ ಮಾಡ್ಬೋದು. ಆದರೆ ನಮ್ಮ ಖುಷಿ, ಖುಷಿಗಿಂತ ದೊಡ್ಡ ಸಂಪಾದನೆ ಇನ್ನೊಂದಿಲ್ಲ.
ಕರೆಕ್ಟ್.
ನಮ್ಮ ಖುಷಿ, ನಮ್ಮ ಸಂತೋಷ ನಮ್ಗೆ ನನಗೆ ಈ ನಾಟಕಗಳಲ್ಲೇ ಸಿಗ್ತಿದೆ ಅಂತ ಅಂದಮೇಲೆ ನಾನು ಯಾಕೆ ಬಿಡಲಿ?
ಓಕೆ. ಅಪ್ಪ ಏನ್ ಕೆಲಸ ಮಾಡ್ತಾ ಇದ್ರು? ರೈತರು.
ಅಪ್ಪ ರೈತ, ಅಪ್ಪ ರೈತ, ನಮ್ಮ ಕುಟುಂಬನೇ ರೈತಾಪಿ ಕುಟುಂಬ.
ಓಕೆ.
ನಾವೆಲ್ಲ ರೈತರು.
ಅಮ್ಮನೂ ಸಪೋರ್ಟ್ ಮಾಡ್ತಾ ಇದ್ರು ನಿಮ್ದು ಜಮೀನ್ ತೋಟದ ಕೆಲ್ಸಗೆಲ್ಲ.
ಇತ್ತು. ಅಪ್ಪ ಹುಷಾರ್ ತಪ್ಪಿದ್ಮೇಲೆ ಆಸ್ಪತ್ರೆ ಅದು ಇದು ಅಂತೇಳಿ ಒಂದೆರಡು ವರ್ಷ ಹಾಸ್ಕಿಡಿದ್ರು. ಸ್ವಲ್ಪ ಜ ಸಾಲ ಜಾಸ್ತಿಯಾಗಿ ಅವ್ರು ತೀರ್ಕೊಂಡ್ಮೇಲೆ ನಾವು ಗದ್ದೆ ಮಾರ್ಬಿಟ್ವಿ. ಆಗಿನ್ನೂ ನಾವು ಪಿ ಯು ಸಿ ಆಗಿತ್ತು. ಆ ಡಿಸಿಷನ್ಗೆ ನಾವು ಸಾಲದಿಂದ ಮುಕ್ತಿ ಆಗ್ಬೇಕಿತ್ತಲ್ಲ, ಆವಾಗ ಗದ್ದೆ ಮಾರಿತ್ತು. ಅದಿನ್ನೂ ನನಗೆ ಒಂದು ಬೇಜಾರಿದೆ.
ಎಷ್ಟು ಸಾಲ ಇತ್ತು ಹಾಗಾದ್ರೆ?
ಏ ಅವಾಗೆಲ್ಲ ಏನು ಒಂದು ಒಂದು ಐದು ಲಕ್ಷ ಕೂಡ ದೊಡ್ಡ ಸಾಲನೇ ಅಲ್ವಾಗ.
ಗದ್ದೆ ಮಾರೋಷ್ಟು ಗದ್ದೆ ಮಾರೋಷ್ಟು ಇತ್ತ? ಓ ಹೌದು.
ಹಾಂ, ಮತ್ತೆ ಆಸ್ಪತ್ರೆ ಖರ್ಚಿನ ತಮಾಷೆ, ನಾವೆಲ್ಲ ಇನ್ಶೂರೆನ್ಸ್ ಎಲ್ಲ ಮಾಡಿಸೋರಲ್ಲ.
ಏನು ಏನ್ ಕಾಯಿಲೆ ಆಗಿ?
ಏನಿಲ್ಲ, ಸ್ವಲ್ಪ ಸ್ಟ್ರೋಕ್ ಆಗಿತ್ತು, ಲೋ ಬಿ ಪಿ ಸ್ಟ್ರೋಕ್. ಆಮೇಲೆ ಎರಡು ವರ್ಷ ಹಾಸಿಗೆಲಿದ್ರಲ್ಲ, ಮೆಡಿಸನ್ನು ತುಂಬ ಖರ್ಚಾಗಿ, ದುಡಿಯೋರಿಲ್ಲ, ಮೆಡಿಸನ್ಸ್ ಜಾಸ್ತಿ, ಓದೋ ಮಕ್ಕಳು.
ಓದೋ ಮಕ್ಕಳು ಮನೇಲಿ ಮದ್ವೆಗೆ ಬಂದಿದ್ದಾರೆ. ನಿಮ್ಮ ಅಮ್ಮಂಗಾಗ
ಮದ್ವೆಗೇನು ಬಂದಿರಲಿಲ್ಲ, ಪಿ ಎಸ್ ಎಲ್ ಸಿ ಆಗಿತ್ತು ಅಷ್ಟೇ, ಪಿ ಯು ಸಿ.
ಜನ ಜನ ಜನದ ಮೆಂಡದೆ ಖರ್ಚಿಗೆ
ಹಾಂ, ಜನಕ್ಕೆ ಹ್ಞೂ ಖರ್ಚಿಗೆ ಬಂದವ್ರೆ, ಮದ್ವೆ ಎಲ್ಲ ಖರ್ಚಿಗೆ ಬಂದವ್ರೆ, ಅಂಥದ್ರಲ್ಲೂ ಖರ್ಚು ಹಂಗೆ.
ಖರ್ಚಿಗೆ ಬಂದಿದ್ದಾರೆ. ಅದ್ರ ಜೊತೆಗೆ ನಿಮ್ಮ ಅಮ್ಮಂಗೆ what next ಅಂತಲೇ ಇನ್ನೂ ಕ್ವಶನ್ ಮಾರ್ಕ್ ಇರುತ್ತೆ.
ಹಾ, ಆಮೇಲೆ
ಅದ್ರಲ್ಲಿ ಬೇರೆ ನಿಮ್ದು ಬೇರೆ ಹಠ, ನಾಟಕಕ್ಕೆ ಹೋಗ್ಬೇಕು ಅಂತ.
ಇಲ್ಲ, ಅವಾಗಲೇ ನಾನು ಈ ಗಣಪತಿ ಉತ್ಸವಕ್ಕೆಲ್ಲ ಡ್ಯಾನ್ಸ್ ಕ್ಲಾಸ್ ಮಾಡಿಸ್ತಿದ್ವಿ, ಯೋಗ ಮತ್ತು ಡ್ಯಾನ್ಸ್, ನಾನು ನನ್ನ ತಂಗಿ. ಅವಾಗ ಗಣಪತಿ ಹಬ್ಬಕ್ಕೆಲ್ಲ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡಿಸ್ತಾ ಇದ್ವಿ ಮಕ್ಳಿಗೆಲ್ಲ, ನಾವೆಲ್ಲ ಟೀಮ್ ಕಟ್ಕೊಂಡು ಹಾಗೆಲ್ಲ ಮಾಡ್ತಿದ್ದೆ. ಅವಾಗ ಆ ಟೈಮ್ ಬಂತು ಅಂದರೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಸಿಗ್ತಿತ್ತು. ಎಷ್ಟು ಖುಷಿ ಆಗ್ತಿತ್ತು ಅಂದರೆ.
ಓಕೆ.
ನನ್ನ ಫಸ್ಟ್ ಟೈಪ್ ರೆಕಾರ್ಡ್ ಇದೆ. ನಾನು ಅವಾಗ ಕಾಲೇಜ್ ಡೇಸಲ್ಲಿ ಪಿ ಯುಲಿ ಒಂದು ಟೈಪ್ ರೆಕಾರ್ಡ್ ತೊಗೊಂಡಿದ್ದೆ. ಫಸ್ಟ್ ಯೋಗ ಹೇಳ್ಕೊಡ್ತಿದ್ದೆ, ಆಮೇಲೆ ನಿಜ ನಿಧಾನಕ್ಕೆ ಸ್ಟೆಪ್, ಆಮೇಲೆ ಸ್ಕೂಲ್ ಹಾಂ ಸ್ಕೂಲ್ ಡೇಸಲ್ಲಿ ಹೋಗ್ಬಿಟ್ಟು ಯೂನಿಯನ್ ಡೇಗೆ, ಇಂಡಿಪೆಂಡೆನ್ಸ್ ಡೇಗೆಲ್ಲ ಡ್ಯಾನ್ಸ್ ಡ್ಯಾ ಮಕ್ಳು ಕೊರಿಯೋಗ್ರಫಿ ಮಾಡೋದು ಈ ಥರದ್ದೆಲ್ಲ ಮಾಡ್ತಿದ್ದೆ.
ಓ, ಅವಾಗ್ಲೇ ಕ್ಲಾಸ್ ಮಾಡ್ತಾ ಇದ್ರಿ?
ಆಗ ಒಂದು ಟೈಪ್ ರೆಕಾರ್ಡ್ ತಗೋ ಆರುನೂರು ರೂಪಾಯಿ ಕೊಟ್ಟು ಒಂದು ಟೈಪ್ ರೆಕಾರ್ಡ್ ತಗೊಂಡೆ, ಅದು ಇನ್ನೂ ಇಟ್ಟಿದ್ದೀನಿ. ಫಸ್ಟು ಅನ್ನ ಹಾಕಿದ್ದು ಅದು ನನಗೆ.
ಓಕೆ
ಅವಾಗಿಂದ ಇವತ್ತವರೆಗೂ ನಾನು ಕೆಲಸ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಇದೇ ಕೆಲಸ ಮಾಡ್ತಿದ್ದೀವಿ, ಹೇಳ್ಕೊಡೋದು, ಕುಣಿಯೋದು, ಕುಣಿಸೋದು.
ಓಕೆ. ಮದ್ವೆ ಅಕ್ಷತಾ ಬಿಗ್ ಬಾಸ್ ಇಂದ ಬಂದಾದ ನಂತರ ಮದ್ವೆ ಆಗಿದ್ದ?
ಇಲ್ಲಪ್ಪ, ನನಗೆ ನಾನು ಎನ್ ಎಸ್ ಟಿಗೆ ಹೋದ ಒಂದು ವರ್ಷಕ್ಕೆ ಮದುವೆ ಆಗಿದ್ದು, ಎರಡು ಸಾವಿರದ ಹನ್ನೆರಡು.
ಮುಂಚೆನೆ ಮದ್ವೆ ಆಗಿದ್ದು? Okay, love marriage. Okay.
ಒಂಥರ ಲವ್ ಮ್ಯಾರೇಜು, ಒಂಥರ ಓಕೆ ಮದುವೆ ಆಗೋಣ ಅಂತ ಇಬ್ಬರು ಒಬ್ಬರು ಸೆಲೆಕ್ಟ್ ಮಾಡಿ ಒಬ್ರನ್ನೊಬ್ರು ಮದುವೆ ಆಗಿದ್ದು.
Inter caste ಅಲ್ಲ?
ಇಂಟ್ರ್ ಕ್ಯಾಸ್ಟ್ ಎಲ್ಲ ಎಲ್ಲಿರಿ, ಮನ್ಸಿಷ್ಟ ಒಪ್ಪದೆ
ಅಲ್ಲ, ಒಪ್ಪಿದ್ರ ಅಂತ, ಯಾಕೆಂದ್ರೆ ನಿಮ್ದು ಸಂಪ್ರದಾಯಬದ್ಧ ಕುಟುಂಬ.
ಏನಿಲ್ಲ. ಈ ವಿಷಯದಲ್ಲಿ ಮಾತ್ರ ಒಪ್ಕೊಬಿಟ್ರೆ ಹೆಂಗೋ ಮದುವೆ ಆಗ್ತಾಳಲ್ಲ ಯಾರನ್ನೋ ಒಪ್ಕೊಂಡು ಅಂತ, ಅದ್ರಲ್ಲಿ ಏನಿಲ್ಲ. ನಮಗೆ ನಮ್ದೇನಂದ್ರೆ ಒಬ್ರಿಗೊಬ್ರು ಮನ್ಸು ಆಯ್ತಾ, ಅದು ಅದ್ರ ಮುಂದೆ ಜಾತಿ ಧರ್ಮ ಏನೂ ಇಲ್ಲ, ಯಾರೇ ಆದರೂ ಹಾಗೆ.
ಅಂದ್ರೆ ಊರಲ್ಲಿ ಏನು ಮಾತಾಡ್ನಿಲ್ವಾ ಅಕ್ಷತಾ ಇಂಟರ್ ಕ್ಯಾಸ್ಟ್ ಮದ್ವೆ ಆಗಿದ್ರೆ ಹಾಗೆ?
ನಾ ಯಾರಿಗೇನು ಈಗ ಎಲ್ಲರಿಗೂ ಗೊತ್ತು, ಈಗ ಎಲ್ಲರೂ ಡೆವಲಪ್ ಆಗಿದ್ದಾರೆ ಪಾಪ. ಚೆ ಅವಾಗೆಲ್ಲ ಹಂಗೆ ಯೋಚನೆ ಮಾಡ್ಬೋದೇನೋ, ಈಗ ತುಂಬ ಕಾಲ ಬದಲಾಗಿದೆ.
ಮುಂಚೆ ಹಂಗಿತ್ತು.
ಇವಾಗ ಅವರೇನೆ ನಮ್ಮ ನಮ್ಗೆ ಗೊತ್ತಿರೋರೇ ಯಾರಾದ್ರು ಓಕೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಇಂಟರ್ ಕ್ಯಾಸ್ಟ್ ಅಂದರೆ ಆರಾಮಾಗಿ ಒಪ್ಕೊಂಡು ಮದುವೆ ಮಾಡ್ತಾರೆ.
ಅಕ್ಷತಾ ಯಾಕೆ ಇಷ್ಟು ವರ್ಷ ಆದ್ರೂ ಸೀರಿಯಲ್ ಕಡೆ ಮುಖ ಮಾಡ್ಲಿಲ್ವಾ? ಇನ್ನು ಫೇಮ್ ಬರೋದು, ನೇಮ್ ಬರೋದು, ಕೈ ತುಂಬ ದುಡ್ಡು ಬರೋದು, ಇವೆಂಟ್ಗಳನ್ನ ತುಂಬ ಅಟೆಂಡ್ ಮಾಡ್ಬೋದಿತ್ತು, ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗ್ಬೋದಿತ್ತು. ಏ ಎಲ್ಲಾದ್ರೂ ಏ ಈ ಸೀರಿಯಲ್ ನಟಿಸ್ತಾ ಇದ್ದಾರೆ ಅಕ್ಷತಾ ಅಲ್ವಾ ಅಂತ ಹೇಳಿ ಇನ್ನೂ ಜಾಸ್ತಿ ರೆಕಗ್ನೈಸ್ ಆಗ್ತಾ ಇದ್ರಿ. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬರ ಹಳ್ಳಿಲಿ ಸೀರಿಯಲ್ ನೋಡ್ತಾ ಇದ್ರಿ, ಅದು ನಿಮ್ಮ ಕೆರಿಯರ್ಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇತ್ತಲ್ವಾ?
ಎಲ್ಲರೂ ನನ್ನನ್ನು ನೋಡಬೇಕು, ಅದು ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಯೋಚನೆ ಇಲ್ಲ ನನಗೆ. ಎಲ್ಲರೂ ನನ್ನನ್ನು ಹೆಂಗೆ ನೋಡಬೇಕು, ಅದರಿಂದ ಅವ್ರು ಹೆಂಗೆ ಡೆವಲಪ್ ಆಗ್ತಾರೆ, ಅದು ನನಗೆ ಪ್ಲಸ್ ಪಾಯಿಂಟ್. ಕಂಟೆಂಟ್, ವಿಷಯಗಳು ಮುಖ್ಯ ಆಗುತ್ತೆ. ಲೈಕ್ ಹೆಂಗೆ ಹೇಳಿ ನಾನು, ಎಲ್ಲ ಸೀರಿಯಲ್ಗಳೂ ಹಾಗೆ ಅಂತ ಹೇಳ್ತಾಯಿಲ್ಲ, ತುಂಬ ಒಳ್ಳೆ ಸೀ ಸೀರಿಯಲ್ಗಳಿದ್ದಾವೆ. ಅಂದರೆ ಮನೆ ಉದ್ಧಾರ ಮಾಡುವಂಥ ಸೀರಿಯಲ್ಗಳು ತುಂಬ.
ನಿಮ್ಗೆ ಆಫರ್ ಬಂದಿದ್ದುಂಟು?
ಅದು ಈಗಲೂ ಸೀರಿಯಲ್ಗೆ ಜಾಸ್ತಿ ಕರೆಯೋದು, ಮನೆ ಮುರಿಯೋ ಸೀರಿಯಲ್ಗಳಿರ್ತಾವಲ್ಲ. ನಾನು ಈಗೇನೋ ಈ ಥರ ಕಂಟೆಂಟ್ ಇಟ್ಕೊಂಡು ಏನೋ ಮಾಡ್ತಾಯಿದ್ದೀನಲ್ಲ, ಏನಕ್ಕೆ ಮತ್ತೆ ಸಿ ಸಿಕ್ಸ್ ಟು ಸಿಕ್ಸ್ ಅಂತ. ಇವಾಗ ನಿಮ್ಗೆ ಗೊತ್ತಲ್ಲ, ಹೆಣ್ಮಕ್ಳು ಪಾತ್ರ ಅಂದರೆ ಒಂದು ನೆಗೆಟಿವ್ ಶೇಡ್ ಇರುತ್ತೆ, ಒಂದು ತುಂಬ ಒಳ್ಳೆಯವ್ರು ಇರ್ತಾರೆ. ಒಳ್ಳೆಯವ್ರು ಅಳ್ತಾನೆ ಇರ್ತಾಳೆ, ಇವಳು ಬೈತಾನೆ ಇರ್ತಾಳೆ. ಈ ಥರದ ಪಾತ್ರ ನಾನೇ ಮಾಡಬೇಕಾ?
ಹ್ಮ್.
ಅದಕ್ಕೇನಾದ್ರು ಸ್ಪೆಷಲ್ ಆ್ಯಕ್ಟಿಂಗ್ ಸ್ಕಿಲ್ ಬೇಕಾ? ಏನೂ ಇಲ್ಲ. ನಿಮಗೆ ಅದು ಸೂಟ್ ಆಯಿತಾ, ಸ್ಕ್ರೀನ್ ಟೆಸ್ಟಲ್ಲಿ ಓಕೆ ಆಯಿತಾ, ನೀವು ಮಾಡಿ. ಯಾರು ಬೇಕಾದರೂ ಮಾಡ್ಬೋದು, ನಾನೇ ಮಾಡಬೇಕು ಅಂತಿಲ್ಲ. ನನಗೇನೋ ಬೇರೆ ಮಾಡಬೇಕಾಗಿದೆ, ಅದು ಆ ಹುಡುಕಾಟದಲ್ಲಿದ್ದೀನಿ ನಾನು. ನನಗೆ ಇಲ್ಲ, ನಂಗೆ ತುಂಬ ಹಣದ ಅವಶ್ಯಕತೆ ತುಂಬ ಇದೆ, ಯಾಕೋ ಸೋಲ್ತಾ ಇದ್ದೀನಿ ಲೈಫಲ್ಲಿ, ಆಗ್ತಾಯಿಲ್ಲ ಅಂದಾಗ ನಾನು ಸೀರಿಯಲ್ ಮಾಡ್ತೀನಿ. ನಾನು
ಅಲ್ಲಿವರೆಗೂ ಸೀರಿಯಲ್ ಕಡೆ ಹೋಗಲ್ಲ.
ಹೋಗೋದೇ ಇಲ್ಲ ಅಂತಲ್ಲ, ಪಾತ್ರ ಬಂದರೆ ತುಂಬ ಚೆನ್ನಾಗಿ ಎಲ್ಲೋದ್ರೂ ನೋಡಿದಾಗ ಹಾಂ ಸಕ್ಕತ್ತಾಗಿದೆ, ನಾನು ಇದನ್ನ ಮಾಡಲೇಬೇಕು ಅಂತ ಒಂದು ಹುಚ್ಚಿಡ್ದ್ಬಿಟ್ರೆ ಮನಸ್ಸಲ್ಲಿ ಕಿಚ್ಚು ಅಂತಾರಲ್ಲ, ಅದನ್ನು ಹಠ ಮಾಡಾದರೂ ಮಾಡೇ ಮಾಡ್ತೀನಿ ನಾನು. ಹಾಗೂ ಯಾವ ಥರನೂ ಪಾತ್ರ ಮಾಡಲೇಬೇಕು ನಾನು ಅಂತ ಅನಿಸಿಲ್ಲ.
ಅದ್ರ ಜೊತೆಗೆ ನಿಮ್ಮ ಸಿನಿಮಾ ಸೆಲೆಕ್ಷನ್ ಬಂದಾಗ ಬೇರೆ ರೀತಿಯಾಗಿರುತ್ತೆ. ಎಲ್ಲ ಪಾತ್ರಗಳನ್ನ ನೀವು ಆಯ್ಕೆ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಕೋಳಿ ಹೆಸರು ಅದ್ರಲ್ಲಿ ಪಲ್ಲಟದಲ್ಲಿರ್ಬೋದು, ಹಾಂ ಪಿಂಕಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್, ಅಂದರೆ ಕ್ಯಾರೆಕ್ಟ್ರೇ ಒಂದು ರೀತಿಯಾಗಿರುತ್ತೆ.
ಪಿಂಕಿಯಲ್ಲಿ
ಅಂದರೆ ಸೆಲೆಕ್ಷನಲ್ಲೂ ಕೂಡ ನೀವು ಆಯ್ಕೆಯಲ್ಲೂ ಕೂಡ ಚೂಸಿನ
ತುಂಬ ಅಂದರೆ ಸಿಕ್ಕಾಪಟ್ಟೆ ಚೂಸಿ ಸೆಲೆಕ್ಷನಲ್ಲಿ ನಾನು. ಹಾಂ, ಹೇಗೆ ಅಂದರೆ ಈಗ ನೀವು ಪಿಂಕಿಯಲ್ಲಿ ಪಲ್ಲಟ, ಕೋಳಿ ಹೆಸರು ಮೂರು ಸಿನಿಮಾ ಹೇಳಿದ್ರಿ. ಇಷ್ಟು ಮೂರು ಸಿನಿಮಾ ಇವಾಗ ಬಂದು ಒಂದಷ್ಟು ಹೆಸರು ಮಾಡಿರೋದು.
ಹೆಸರು ಮಾಡ್ತು.
ಈ ಮೂ ಹತ್ತು ವರ್ಷದಲ್ಲಿ ಮೂರು ಸಿನಿಮಾದ ಬಗ್ಗೆನೇ ಮಾತಾಡ್ತಿದ್ದೀರಾ ಅಂದರೆ ನಾನು ಕಳೆದೋಗಿಲ್ಲ, ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅರ್ಥ. ಅಂದರೆ ಆ ಸಿನಿಮಾ ಒಳ್ಳೇದಾಗಿರೋದಕ್ಕೆ ತಾನೇ ನೀವು ಆ ಸಿನಿಮಾಗಳ ಬಗ್ಗೆ ಮಾತಾಡೋದು. ಅದ್ರ ಪ್ರೆಸೆಂಟೇಷನ್, ಪರ್ಫಾರ್ಮೆನ್ಸ್ ಬಗ್ಗೆ ಇವತ್ತಿಗೂ ಜನ ಮಾತಾಡ್ತಾರೆ ನೋಡಿರೋರು ಅಂತ ಅಂದರೆ ನಮ್ಗೆ ಖುಷಿ ಆಗುತ್ತೆ. ಮೂರು ವಿಭಿನ್ನ ಪಾತ್ರಗಳು, ಮೂರಲ್ಲೂ ಮೂರು ಥರ ಶೇಡ್ಸ್ ಅಂದಾಗ ಒಬ್ಳು ನಟಿಗೆ ಇನ್ನೇನು ಬೇಕು ಎಕ್ಸ್ಪ್ಲೋರ್ ಮಾಡೋಕ್ಕೆ. ಹಾಗೆ ಅದೇ
ಕಮರ್ಷಿಯಲ್ ಸಿನಿಮಾಗಳ ಸೆಲೆಕ್ಷನ್ ಮಾಡ್ಕೊಳ್ಳಲ್ವಾ ಅಕ್ಷತಾ?
ಇಲ್ಲ, ನನಗೆ ಕಮರ್ಷಿಯಲ್ ಸಿನಿಮಾದಲ್ಲಿ ಅವಕಾಶಗಳು ಬಂದಿರೋದು ತೀರಾ ಕಮ್ಮಿ, ತುಂಬ ಬಂದಿದೆ ಅಂತ ಹೇಳೋಕ್ಕಾಗಲ್ಲ.
ಬಂದಿದೆ.
ಅದರ್ವೈಸ್ ಯಾವ ಹೆಣ್ಮಕ್ಳಿಗೆ ಚಿತ್ರರಂಗದಲ್ಲಿ ಅವಕಾಶ ಸಿಗ್ತಾ ಇದೆ ಹೇಳಿ? ವಾಪಸ್ ಈಗ ನೆಪೋಟಿಸಮ್ ಶುರುವಾಗಿದೆ ಮತ್ತೆ, ಇಲ್ಲ ಇಲ್ಲ ಅಂದ್ಕೊಂಡು. ಇಲ್ಲ ತುಂಬ ಎಷ್ಟಂತ ಒಳ್ಳೆ ಕಲ್ ನನ್ನನ್ನು ಬಿಡಿ, ಇನ್ನೂ ಎಷ್ಟು ಜನ ಒಳ್ಳೊಳ್ಳೆ ನಟಿಯರಿದ್ದಾರೆ, ರಾ ಇದ್ದಾರೆ, ಯಾರಿಗೆ ಸಿಕ್ಕಿದೆ? ಅದಿತಿ ಪ್ರಭುದೇವ್ ಒಂದು ಹಂತಕ್ಕೆ ಮಾಡಿದ್ರು, ಬಟ್ ಈಗ ಅವ್ರನ್ನ ಕೇಳಿದ್ರು ಅವ್ರು ಖುಷಿಯಾಗಿದ್ದೀನಿ ಅಂತಲೇ ಹೇಳ್ತಾರೆ. ನಮ್ಮ ಕನ್ನಡದ ಹುಡುಗಿ, ನಮ್ಮ ನೆಲದ ಹುಡುಗಿ, ಚಂದವಾದ ಹುಡುಗಿ, ಶುದ್ಧ ಕನ್ನಡದಲ್ಲಿ ಮಾತಾಡ್ತಾಳೆ, ಪ್ರೆಸೆಂಟೇಷನ್ ಆ್ಯಕ್ಟಿಂಗ್ ಮಾಡಲ್ವಾ ಅದು ಚೆನ್ನಾಗಿ ಮಾಡ್ತಾರೆ. ಹಂಗೆ ತುಂಬ ಜನ ಉದಾಹರಣೆ ಇದ್ದಾರೆ. ಎಷ್ಟು ಜನಕ್ಕೆ ಹೆಣ್ಮಕ್ಳಿಗಾಗಿ ಕಮರ್ಷಿಯಲ್ ಸಿನಿಮಾಗಳಾಗ್ತಾ ಇದೆ. ಹೆಣ್ಮಕ್ಳು ಕತೆ ಕೇಳಿದ್ರು ಹೌದು ನಾನು ಇದ್ರಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನುವಂಥ ಕತೆಗಳು ಎಲ್ಲಿ ಮಾಡ್ತಾ ಇದ್ದಾರೆ ಈಗ? ಕಂಟೆಂಟ್ ಸಿನಿಮಾಗಳಲ್ಲಿ ಆಗ್ತಿದೆ, ನಾಯಕಿ ಪ್ರಧಾನ ಚಿತ್ರಗಳು ಅಂತ. ಮಾ ಎಲ್ಲ ಆರ್ಟ್ ಸಿನಿಮಾದವ್ರಿಗೂ ನನ್ನನ್ನೇ ಕಾ ಕಾಸ್ಟ್ ಮಾಡಬೇಕು ಅಂತ ಇರಲ್ಲ, ಆದರೆ ಮಾಡೋ ಒಂದಷ್ಟು ಸಿನಿಮಾದಲ್ಲಿ ನಾನು ನನ್ನ ಕಾಸ್ಟ್ ಮಾಡೋಣ ಅನ್ನೋದೊಂದು ಮನ್ಸು ಮಾಡ್ತಾರಲ್ಲ. ಸೊ ನಾನು ಬ್ಲೆಸ್ಡ್ ಆ್ಯಕ್ಚುಲಿ. ನಾನು ಡೈರೆಕ್ಟರ್ಗಳಿಗೆ thanks ಹೇಳ್ತೀನಿ ಆ ಪಾತ್ರಗಳಿಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. ಆಯ್ಕೆ ಮಾಡಿ ನನ್ನ ನಾನು ಆ ಪಾತ್ರ ಮಾಡೋಕ್ಕೆ ನನ್ನ ಗೈಡ್ ಮಾಡಿ ನನ್ನ ಜೊತೆ, ನಾನಲ್ಲ ಅದು ಪಾತ್ರ ಕಂಪ್ಲೀಟ್ ಬೇರೆ, ಯಾರು ಏನೇ ಹೇಳ್ಬೋದು ಅಲ್ಲಿ ನಾನು ಅಂತ ಅನ್ಸ್ಕೊಳ್ಳೇಬಾರ್ದು. ಒಂದೇ ಒಂದು ಸಣ್ಣದೂ ಮ್ಯಾನರಿಸಮು ನನ್ನ ಮ್ಯಾನರಿಸಮ್ ಆ ಕ್ಯಾರೆಕ್ಟರ್ ಗೊತ್ತಾಗಬಾರ್ದು ಅಂತ ಭಾಳ ಒದ್ದಾಡ್ತೀನಿ, ಪ್ರಾಕ್ಟೀಸ್ ಮಾಡ್ತೀನಿ. ಗೊತ್ತಿಲ್ಲ, ಆಮೇಲೆ ನೋಡಿದವ್ರು ಹೇಳಬೇಕು. ಸೊ ಮೂರು ವರ್ಷ ಹತ್ತು ವರ್ಷದಲ್ಲಿ ಹತ್ತು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು, ಹತ್ತು ವರ್ಷದಲ್ಲಿ ಮೂರು ಸಿನಿಮಾ ಬಗ್ಗೆನೇ ಇವತ್ತಿಗೂ ಮಾಡ್ತಾರೆ. ನಾನು ಒಳ್ಳೆ ಕ್ಲಾಸ್ ಮೂವಿಲಿ ಆ್ಯಕ್ಟ್ ಮಾಡಿದ್ದೀನಿ. ಆ ಕ್ಲಾಸ್ ಮೂವಿ ಯಾವಾಗ ಆಗುತ್ತೆ ಅಂದರೆ ಎಲ್ಲ ಜನ ನೋಡಿ ಟಿ ವಿಲಿ ಬಂದ ತಕ್ಷಣ ಕ್ಲಾಸ್ ಮೂವಿ ಆಗುತ್ತಾ? ನೋಡಿದ್ದಾರೆ, ಬೇರೆ ಬೇರೆ ಕಡೆ ನೋಡಿದ್ದಾರೆ. ಇವಾಗ ಒಂದು ಸಿನಿಮಾ ಮಾಡೋದಕ್ಕಿಂತ ಅದನ್ನು ರೀಚ್ ಮಾಡೋಕ್ಕೆ ಅದರ ಎರಡರಷ್ಟು ಖರ್ಚು ಮಾಡಬೇಕು. ಓ ಟಿ ಟಿ ಕೊಡಬೇಕು ಅಂದರೂ ಕನ್ನಡ ಚಿತ್ರ ಓ ಟಿ ಟಿಗೆ ತಗೊಳ್ತಿಲ್ಲ, ಪೇಪರ್ ರಿವ್ಯೂ ಕೊಡಬೇಕು, ಇಲ್ಲ ಬೇರೆ ಏನೋ ಡೀಲಲ್ಲಿ ಕೊಡಬೇಕು. ಹೀಗಿರುವಾಗ ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿ ಸುದ್ದಿ ಮಾಡಿ ಅದರಲ್ಲಿ ಒಂದಷ್ಟು ಪ್ರಶಸ್ತಿಗಳು ಮನ್ನಣೆಗಳು ಸಿಕ್ಕಿ ಇವತ್ತಿಗೂ ಬೇರೆಯವರು ಮಾತಾಡ್ತಾರೆ, ನಮ್ಮ ಕರ್ನಾಟಕದಿಂದ ಆಚೆನೂ ಮಾತಾಡ್ತಾರೆ ಸಿನಿಮಾಗಳ ಬಗ್ಗೆ, ಪರ್ಫಾರ್ಮೆನ್ಸ್ ಬಗ್ಗೆ ಅಂದರೆ ಬ್ಲೆಸ್ಡ್ ಅಲ್ವಾ? ಇದು ನಾನು ಮಾಡಬೇಕಾಗಿರೋದು ಅಂದರೆ ಒಂದು ಮಾಡಿ ಕಳೆದೋಗೋದಕ್ಕಿಂತ ಉಳ್ಕೋಬೇಕು, ಉಳಿಯೋಂಥದ್ದು ಮಾಡಬೇಕು. ಅರವತ್ತು ವರ್ಷ ಆದರೂ ನಾನು ನಟಿಯಾಗಿ ಗುರುತಿಸ್ಕೊಬೇಕು.
ಓಕೆ, ನಿಮ್ಮದು ಕೋಳಿ ಹೆಸರು ಸಿನಿಮಾ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲಿ ನಾಮಿನೇಟ್ ಆಗುತ್ತೆ, ಸೆಲೆಕ್ಟ್ ಆಗುತ್ತೆ. ನಿಮ್ಮ ಅಭಿನಯ ಎಲ್ಲಿ ಯಾರು ರಾಣಿ ಮುಖರ್ಜಿ ಆಗಿರ್ಬೋದು, ಐಶ್ವರ್ಯ ರೈ ಅವ್ರದಿಗೆಲ್ಲ ಸರಿಸಾಟಿ ಒಂದಂತೆ ಅದೆಲ್ಲ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿನೂ ಕೂಡ ಪಲಟಾ ಸಿನಿಮಾಕ್ಕೂ ರಾಜ್ಯ ಪ್ರಶಸ್ತಿ ಸಿಗುತ್ತೆ. ಆ ಪಿಂಕಿಯಲ್ಲಿ ಅದನ್ನು ಕೂಡ ತುಂಬ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ನಿಮ್ಮದು ಪ್ರದರ್ಶನಗೊಳ್ಳುತ್ತೆ. ಆದ್ರೂ ಕೂಡ ಅಕ್ಷತಾಗೆ ಪ್ರಶಸ್ತಿಗಳು ಬಂದ್ರೂ ಕೂಡ ಇಲ್ಲಿ ನಮ್ಮ ಕನ್ನಡದಲ್ಲಿ ಪ್ರಶಂಸೆ ಅನ್ನೋದು ಸಿಗ್ತಾ?
ಸಿನಿಮಾ ರಂಗದವ್ರು ಯಾರು ಅನ್ನೋದು ಮುಖ್ಯ. ನಾವು ಯಾರನ್ನ ಪ್ರ ಪ್ರ ಯಾರ ಪ್ರಶಂಸೆ ನಮಗೆ ಮುಖ್ಯ ಅನ್ನೋದು ಬೇಕಾಗುತ್ತಲ್ಲ.
ಆಯಿತಾ? ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಸಲ ಸ್ಟೇಟ್ ಅವಾರ್ಡ್ ಬಂತಲ್ಲ ಪಿಂಕಿ ಎಲ್ಲಿ ಮೂವಿಗೆ, ತಾರಮ್ಮ ಫೋನ್ ಮಾಡಿದರು. ತಾರಮ್ಮ ಫೋನ್ ಮಾಡಿ, ತಾರಮ್ಮಂಗೂ ನನಗೂ ಕನೆಕ್ಷನೇ ಇಲ್ಲ, ಕಾಂಟ್ಯಾಕ್ಟ್ ಇಲ್ಲ. ಅಟ್ಲೀಸ್ಟ್ ಆ ಆ ತಾಯಿಗೆ ಫೋನ್ ಮಾಡಿ ಒಬ್ಬ ಒಬ್ಬ ನಮ್ಮ ನಟಿಗೆ ವಿಶ್ ಮಾಡಬೇಕು ಅಂತ ಅನಿಸುತ್ತೆ. ಅದು ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ಅವರು ಏ ನಿನ್ನ ಬಗ್ಗೆ ತುಂಬ ಗೊತ್ಕಣೆ, ಒಳ್ಳೆ ನಟಿ ಅಂತ ಗೊತ್ತು ಕಣೆ, ಕಂಗ್ರಾಟ್ಸ್ ಕಣೆ, ಏನೋ ತುಂಬ ಅನುಬಂಧ ಥರ ಕಣೆ ಅನ್ಕೊಂಡು ಮಾತಾಡೋದು ಖುಷಿ ಆಗುತ್ತಲ್ಲ. ಹಾಗೆ ಎಷ್ಟು ಜನ ಇಂಡಸ್ಟ್ರಿಯವ್ರು ಮಾಡಿರ್ತಾರೆ. ಈ ಕಡೆ ನಮ್ಮ ಕಲಾತ್ಮಕ ಆರ್ಟ್ ಮೂವಿಲ ಒಂದಷ್ಟು ಜನ ಇದ್ದಾರೆ, ಇನ್ನೂ ಕ್ಲಾಸಾಗೇ ಇದ್ದಾರೆ. ನಮ್ಮ ಟಿ ಎನ್ ಎಸ್ ಸರ್ ಥರದವ್ರಾಗ್ಬೋದು, ಲಿಂಗದೇವ್ರು ಸರ್ ಅಂತವ್ರಾಗ್ಬೋದು, ಹಿಂಗೆ ತುಂಬ ಜನ ಇದ್ದಾರೆ ಇನ್ನೂ ಕ್ಲಾಸಾಗೆ ಕ್ಲಾಸಾಗೆ ಸಿನಿಮಾ ಮಾಡ್ಕೊಂಡು ಹಾಗೆ ಇದ್ದಾರೆ, ಹಾಗೆ ಸೀರಿಯಲ್ ಮಾಡ್ಕೊಂಡು. ಅಂಥವ್ರು they are ಯಾವಾಗಲೂ ಪ್ರಶಂಸೆ ಮಾಡೇ ಮಾಡ್ತಾರೆ. ಹಾಗಾಗಿ ನಾನು ಯಾರು ನನ್ನ ಇಂಡಸ್ಟ್ರಿಯಲ್ಲಿ, ನಾನು ಇವತ್ತಿಗೂ ಇಂಡಸ್ಟ್ರಿಯಲ್ಲಿ ಇದು ಇಂಡಸ್ಟ್ರಿಗಳಲ್ಲ, ಯಾವುದೇ ಗ್ಯಾದರಿಂಗಲ್ಲಿ ಸಿಗಲ್ಲ, ಸೆಲೆಬ್ರಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳಲ್ಲ. ಶೋಗಳು ನೋಡ್ತೀನಿ, ಸೆಲೆಬ್ರಿಟಿ ಶೋಗೆ ಹೋಗಿ ಯಾಕೆ ನೋಡಲಿ ನಾನು? ನಾನು ಶೋ ನೋಡ್ಬೇಕಾದ್ರೆ ಸಿನಿಮಾ ನೋಡಬೇಕು ಅಂತಂದರೆ ನಾನೇ ಹೋಗಿ ಕೂತ್ಕೊಂಡು ನೋಡಿ ಬರ್ತೀನಿ. ಒಂದೊಂದ್ಸಲಿ ಯಾವ ಥರ ಲಾಕ್ ಆಗಿಬಿಡ್ತೀವಿ ಅಂದರೆ, ಸೆಲೆಬ್ರಿಟಿ ಶೋಗೆ ಹೋಗ್ಬಿಟ್ಟು ನಮ್ಗೇನಾದರೂ ಹೇಳಬೇಕು ಆ ಸಿನಿಮಾಗಳ ಬಗ್ಗೆ ಅಂತಂದ್ರೂ ಹೇಳಂಗಿರಲ್ಲ, ಚೆನ್ನಾಗಿದೆ ಅಂತಲೇ ಹೇಳಬೇಕಾಗುತ್ತೆ. ಈ ಥರದ್ದೆಲ್ಲ ಸಿಗಾಕೊಂಡ್ಬಿಡ್ತೀವಲ್ಲ ಒಂದೊಂದ್ಸಲಿ. ಆಮೇಲೆ ಕೆಲಸ ಇರ್ತೀವಿ, ಹೆಚ್ಚು ಬೆಂಗಳೂರಲ್ಲಿರಲ್ಲ, ಹೊರಗಡೆನೇ ಇರ್ತೀನಿ, ಹಾಗಾಗಿ ಹೋಗೋಕ್ಕಾಗಲ್ಲ. ಬಟ್ ಕನ್ನಡದಲ್ಲಿ ಕಮರ್ಷಿಯಲ್ಗಿಂತ ಹೆಚ್ಚಾಗಿ ಇತ್ತೀಚೆಗೆ ಕಂಟೆಂಟ್ ಸಿನಿಮಾಗಳು ಭಾಳ ಚೆನ್ನಾಗಿ ಬರ್ತಿದೆ, ತುಂಬ ಜನ ಮಾಡ್ತಾಯಿದ್ದಾರೆ. ಅಜ್ಞಾತವಾಸಿ ಬಂತು, ನೋಡಿರ್ತೀರ ಅನ್ಸುತ್ತೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಮೂವಿ ಅದು. ಅಜ್ಞಾತವಾಸಿ ಚೆನ್ನಾಗಿದೆ, ಶಾಕಾಹಾರಿ ಚೆನ್ನಾಗಿದೆ, ತುಂಬ ಸಿನಿಮಾಗಳು ಆ ಥರ ಬರ್ತಾಯಿದ್ದಾವೆ. ಬ್ಲಿಂಕ್ ನೋಡಿರ್ತೀರ. ಮತ್ತು ಈಗಲೂ ನಾವಿನ್ನೂ ಮಲಯಾಳಂ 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 ಅಂದ್ಕೊಂಡೆ ಕೂತ್ಕೊಂತಿದ್ದೀವಿ. ಬಟ್ ಮಲಯಾಳಮಲ್ಲಿ ಏನಂದರೆ, ಮಲಯಾಳಮಲ್ಲಿ ತುಂಬ ಸಿನಿಮಾ ಬರ್ತಾಯಿದೆ, ತುಂಬ ಸಿನಿಮಾ ಸ್ಟಾರ್ಗಳು ಮಾಡ್ತಾಯಿದ್ದಾರೆ. ಅವರು ಒಳ್ಳೆ ಹೈ ಬಜೆಟ್ ಸಿನಿಮಾನೂ ಮಾಡ್ತಾರೆ, ಅದ್ರ ಜೊತೆಗೆ ಸಣ್ಣ ಪುಟ್ಟ ನಟ ನಟಿಯರ್ನ ಇಟ್ಕೊಂಡು ಪ್ರೊಡ್ಯೂಸು ಮಾಡ್ತಾರೆ. ಆ ಫಿಲ್ಮಲ್ಲಿ ಇವರು ಒಂದು ಕ್ಯಾರೆಕ್ಟ್ರಾಗಿ ಹೋಗಿ ಆ್ಯಕ್ಟ್ ಮಾಡಿ ಬರ್ತಾರೆ. ಫಾಫಾ ಆಗ್ಬೋದು, ಪೃಥ್ವಿರಾಜ್ ಆಗ್ಬೋದು, ಅವರೆಲ್ಲ ನೋಡಿ, ಮಮ್ಮೂಟಿ, ಅವರೆಲ್ಲ ಈಗಲೂ ಎರಡು ಮೂರು ಸಿನಿಮಾಗಳು ಮಾಡಿದ್ರೆ ಒಂಥರ ತುಂಬಿ ತುಳುಕ್ತಿದೆ.
ಹೌದು.
ಅದಷ್ಟೇ ಬಿಟ್ಟರೆ ನಾವು ಒಳ್ಳೆ ಸಿನಿಮಾ ಮಾಡ್ತಾಯಿದ್ದೀವಿ, ಕಷ್ಟ ಪಡ್ಕೊಂಡು ಏನೋ ಮಾಡ್ಕೊಂಡು ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಇಲ್ಲದೆ ಏನೋ ಮಾಡಿ ಒಳ್ಳೆ ಸಿನಿಮಾ ಅಂತೂ ಮಾಡಿರ್ತಾರ. ಹಾಗೆ
ಓಕೆ, ಹಾಗಾದ್ರೆ ಮನೆ ಜವಾಬ್ದಾರಿನ ನೀವೇ ತಗೊಂಡು ನಿಭಾಯಿಸೋದಾ? ಅಮ್ಮನ ಮನೆ ಕಡೆ ಎಲ್ಲ ನೋಡಿಕೊಂಡು ಹೇಗೆ ಏನು ಅಕ್ಷತಾನೇನಾ?
ಅಮ್ಮನ ಮನೆ ಆ ಥರ. ಹೌದು, ನಮ್ಮಮ್ಮ ನನಗೆ ಸಪೋರ್ಟಿವ್ ಆಗಿದ್ದಾರೆ, ಇಲ್ಲ ಅಂತಿಲ್ಲ. ಹೌದು, ಈಗ ನಮ್ಮ ಪ್ರಸನ್ನ ಶಿವಮೊಗ್ಗ ರಂಗಣ್ಣ ಡೈರೆಕ್ಟ್ರು, ಅವರು ಶಿವಮೊಗ್ಗದಲ್ಲೇ ಇರ್ತಾರೆ. ಅವರು ಶಿವಮೊಗ್ಗದಲ್ಲಿರೋದ್ರಿಂದ ಸದ್ಯಕ್ಕೆ ಬೆಂಗಳೂರಿನ ಮನೆ ಎಲ್ಲ ನೋಡಿಕೊಂಡು ಹೋಗ್ತಾ, ಅಂದರೆ ಫೈನಾನ್ಷಿಯಲ್ ಏನೇ ಇರ್ಬೋದು ನಂದು ಪ್ರಸನ್ನೊಂದು, ಏನಂದರೆ ನಾವಿಬ್ಬರು ಕನಸು ಕಾಣ್ತಾ ಈ ಫೀಲ್ಡಿಗೆ ಬಂದಿದ್ದು ಇಂಡಿವಿಜುವಲ್ ಆಗಿ. ಹಾಗಾಗಿ ನಾನು ಇಂಡಿವಿಜುವಲಾಗಿ ಕನ್ಸ್ಕೊಂಡು, ಅವರು ಇಂಡಿವಿಜುವಲಾಗಿ ಕನ್ಸ್ಕೊಂತ ನಾವಿಬ್ಬರು ಮೀಟ್ ಆಗೋಕ್ಕೂ ಮೊದಲು ಈ ರಂಗಭೂಮಿ ಅಂದ್ರೇನು, ಇದು ಕಲಾ ಪ್ರಪಂಚ ಅಂದ್ರೆ ಏನು ಅನ್ಕೊ ಬಂದಿರ್ತೀವಲ್ಲ, ಆ ರೂಟಲ್ಲೇ ಇನ್ ಹುಡುಕಾಟದಲ್ಲಿದ್ದೀವಿ.